ಜೆಟ್ಲಾಗ್ನಲ್ಲಿ ನಡೆದ ಮಿಡ್‌ನೈಟ್ ಪಾರ್ಟಿ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಿದೆ. ಪೊಲೀಸರ ಮೇಲಿನ ಕೋಪಕ್ಕೆ ಏನೋ ರಾಕ್ಲೈನ್ ವೆಂಕಟೇಶ್ ಪಬ್ನತ್ತ ಪೊಲೀಸರು ಬಂದೇ ಇರಲಿಲ್ಲ ಅಂತ ಹೇಳಿದ್ರು. ಇದೀಗ ಪೊಲೀಸರು ಸಿಸಿಟಿವಿ ಮೂಲಕ ಪಂಚ್ ಕೊಟ್ಟಿದ್ದಾರೆ. ಏನದು ನೋಡಿ.
ನಮ್ಮನ್ನ ಯಾವ ಅಬಕಾರಿ ಅಧಿಕಾರಿಗಳಾಗ್ಬೋದು ಇಲ್ಲ ಪೊಲೀಸ್ ಅವರಾಗ್ಲಿ ಯಾರು ಬಂದು ನಮ್ಮನ್ನ ಲೇಟ್ ಆಗಿದೆ ಹೊರಡಿ ಅಂತ ಯಾರು ನಮ್ಗೆ ಕೇಳಲಿಲ್ಲ, ಹೇಳಲಿಲ್ಲ.
ಮೊನ್ನೆ ಶುಕ್ರವಾರ ಪೊಲೀಸ್ ಠಾಣೆಗೆ ಹಾಜರಾಗಿದ್ದ ನಟ ದರ್ಶನ್ ಅಂಡ್ ಟೀಮ್ ಆ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ರು. ನಾವು ಜೆಟ್ಲ್ಯಾಗ್ ಪಬ್ನಲ್ಲಿ ಊಟ ಮಾಡುವಾಗ ಯಾವುದೇ ಪೊಲೀಸರು ಬಂದಿಲ್ಲ, ಸಮಯ ಮೀರಿದೆ ಅಂತ ತಿಳಿಸಿದ್ರು. ಆದ್ರೆ ಇವತ್ತು ರಾಕ್ಲೈನ್ ಹೇಳಿಕೆಗೆ ಖಾಕಿ ಪಡೆ ಟ್ವಿಸ್ಟ್ ಕೊಟ್ಟಿದೆ. ಕಾಟೇರ ಚಿತ್ರತಂಡ ಪೊಲೀಸರ ಎದುರು ವಿಚಾರಣೆ ಎದುರಿಸಿ ಮಾತನಾಡಿದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಪಬ್ ಮುಚ್ಚುವ ಸಂದರ್ಭದಲ್ಲಿ ಮದ್ಯಪಾನ ಮಾಡಿರಲಿಲ್ಲ, ಆದ್ರೆ ಯಾವ ಪೊಲೀಸರು ಸಹ ಬಂದು ನಮ್ಮ ಬಳಿ ಪಬ್ ಮುಚ್ಚುವಂತೆ ಸೂಚನೆ ನೀಡಿರಲಿಲ್ಲ ಎನ್ನುವ ಮೂಲಕ ಪೊಲೀಸರ ವಿರುದ್ಧವೇ ಆರೋಪಿಸಿದ್ರು.
ಸಾರ್ವಜನಿಕರಿಗೆ ಏನು ತೊಂದರೆ ಆಗುತ್ತಾ ಎಲ್ಲಾ ತರದ್ದು ಗಮನ ದರ್ಶನ್ ಅವ್ರು ಕೇಳಿದ್ರು, ಯಾರು ಆಗಿಲ್ಲ. ಆ ಸಂದರ್ಭದಲ್ಲಿ ನಮ್ಮನ್ನ ಯಾವ ಅಬಕಾರಿ ಅಧಿಕಾರಿಗಳಾಗ್ಬೋದು ಇಲ್ಲ ಪೊಲೀಸ್ ಅವರಾಗ್ಲಿ ಯಾರು ಬಂದು ನಮ್ಮನ್ನ ಲೇಟ್ ಆಗಿದೆ ಹೊರಡಿ ಅಂತ ಯಾರು ನಮ್ಗೆ ಕೇಳಲಿಲ್ಲ, ಹೇಳಲಿಲ್ಲ, ನಮಗೂ ಗೊತ್ತಿಲ್ಲ ಇದು. ಸೊ ಊಟ ಮಾಡ್ಕೊಂಡು ನಾವು ಹೊರಟಿದೀವಿ.
ಜನವರಿ ಮೂರರಂದು ರಾತ್ರಿ ಎರಡು ಬಾರಿ ಪೊಲೀಸರು ಜೆಟ್ಲ್ಯಾಗ್ ಪಬ್ಗೆ ಭೇಟಿ ನೀಡಿರುವುದು ಸಿಸಿಟಿವಿ ದೃಶ್ಯಗಳಿಂದ ಬಹಿರಂಗವಾಗಿದೆ. ಪೊಲೀಸರ ಮೇಲೆ ಮಾಡಿದ್ದ ಆರೋಪಕ್ಕೆ ಪಂಚ್ ಕೊಟ್ಟಂತಿದೆ. ರಾತ್ರಿ ಹನ್ನೆರಡು ನಲವತ್ತರಿಂದ ಮೂರು ಮೂವತ್ತರ ನಡುವೆ ಎರಡು ಬಾರಿ ಪೊಲೀಸರು ಜೆಟ್ಲ್ಯಾಗ್ ಪಬ್ಗೆ ಭೇಟಿ ನೀಡಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸರು ದಾಖಲಿಸಿಕೊಂಡಿರುವ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದಂತೆ ಹನ್ನೆರಡು ನಲವತ್ತೊಂಬತ್ತಕ್ಕೆ ಸ್ಥಳಕ್ಕೆ ತೆರಳಿದ್ದ ಪೊಲೀಸರು ಗ್ರಾಹಕರನ್ನ ಹೊರಗಡೆ ಕಳಿಸಿ ಪಬ್ ಮುಚ್ಚಿಸಿದ್ದಾರೆ.
ಇದರ ಬೆನ್ನಲ್ಲಿ ಈಗ ನ್ಯೂಸ್ ಏಟೀನ್ಗೆ ಎರಡು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳು ಸಿಕ್ಕಿದೆ. ಅದರಲ್ಲಿ ಮೊದಲನೇ ದೃಶ್ಯಾವಳಿಯಲ್ಲಿ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಪೊಲೀಸರು ಬಂದು ಇಡೀ ಒಂದು ಪಬ್ ಅನ್ನ ಕ್ಲೋಸ್ ಮಾಡಿಸ್ತಾರೆ. ಇದಾದಂತಹ ಬಳಿಕ ರೌಂಡ್ಸ್ ಹೋದಂತಹ ಪೊಲೀಸರು ಮತ್ತೆ ಎರಡು ಮುಕ್ಕಾಲ್ಗೆ ಬರ್ತಾರೆ. ಈ ಒಂದು ಟೈಮ್ನಲ್ಲಿ ಪಬ್ನಲ್ಲಿ ಎಣ್ಣೆ ಸರಬರಾಜು ಆಗ್ತಿತ್ತು ಅನ್ನುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಒಂದು ಸುಮೋಟೋ ಕೇಸನ್ನು ಕೂಡ ಅಷ್ಟೇ ದಾಖಲು ಮಾಡಿಕೊಂಡಿದ್ರು.
ಈ ವೇಳೆ ಸ್ಥಳದಲ್ಲಿದ್ದ ಚಿತ್ರತಂಡದ ಕುರಿತು ಪ್ರಶ್ನೆ ಮಾಡಿದಾಗ ಸಿನಿಮಾ ಮೀಟಿಂಗ್ ನಡೆಸ್ತಿದ್ದಾರೆ, ಇಪ್ಪತ್ತು ನಿಮಿಷಗಳ ಬಳಿಕ ಎಲ್ಲರೂ ಹೋಗ್ತಾರೆ, ಬಾರ್ ಕೌಂಟರ್ ಕ್ಲೋಸ್ ಮಾಡಲಾಗಿದೆ ಅಂತ ಪಬ್ ಸಿಬ್ಬಂದಿ ಉತ್ತರಿಸಿದ್ರಂತೆ. ಹೀಗಾಗಿ ಪಬ್ ಗೇಟ್ ಕ್ಲೋಸ್ ಮಾಡಿಸಿದ್ದ ಪೊಲೀಸರು ಗಸ್ತು ಕರ್ತವ್ಯಕ್ಕೆ ತೆರಳಿದ್ದಾರೆ. ನಂತರ ರಾತ್ರಿ ಎರಡು ಐವತ್ತೊಂದರ ಸುಮಾರಿಗೆ ವಾಪಸ್ ಪಬ್ ಬಳಿ ಬಂದಾಗ ಹೊರಗಡೆ ಜನ ಸೇರಿರುವುದನ್ನ ಗಮನಿಸಿದ ಪೊಲೀಸರು ಎಲ್ಲರನ್ನ ಕಳಿಸಿ ರೆಸ್ಟೋ ಬಾರ್ ಒಳ ಪ್ರವೇಶ ಮಾಡಿದ್ದಾರೆ. ನಂತರ ಪಬ್ ಮುಚ್ಚಿಸಿ ಅದರ ಮಾಲೀಕರಾದ ಶಶಿರೇಖಾ ಹಾಗೂ ಮ್ಯಾನೇಜರ್ ಪ್ರಶಾಂತ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಎರಡು ಬಾರಿ ಜೆಟ್ಲಾಗ್ ಪಬ್ಗೂ ಬಂದಂತ ಟೈಮ್ನಲ್ಲಿ ಪೊಲೀಸರು ಅಲ್ಲಿನ ಸಿಬ್ಬಂದಿಗೆ ಪ್ರಶ್ನೆಯನ್ನ ಮಾಡ್ತಾರೆ, ಇಷ್ಟೊತ್ತಾದ್ರೂ ಕೂಡ ಅಷ್ಟೇ ಯಾಕೆ ಹೋಟೆಲ್ ಅನ್ನ ಓಪನ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ. ಆ ಟೈಮ್ನಲ್ಲಿ ಸಿಬ್ಬಂದಿಯವರು ಹೇಳುವಂತದ್ದು ಏನು ಅಂತಂದ್ರೆ, ಒಳಗಡೆ ದರ್ಶನ್ ಇದ್ದಾರೆ, ಮುಂದಿನ ಚಿತ್ರಗಳ ಬಗ್ಗೆ ಅವರು ಮಾತುಕತೆಯನ್ನ ಮಾಡ್ತಿದ್ದಾರೆ. ಮತ್ತೆ ಮೂರು ಗಂಟೆಗೆ ಬಂದಂತ ವೇಳೆಯಲ್ಲಿ ಮತ್ತೆ ಅದೇ ರೀತಿ ಓಪನ್ ಆಗಿದ್ದಂತ ಕಾರಣಕ್ಕೋಸ್ಕರ ಅಲ್ಲಿದ್ದಂತ ಕ್ರೌಡ್ ಅನ್ನ ಕ್ಲಿಯರ್ ಮಾಡ್ತಾರೆ. ನಟ ಮತ್ತು ನಿರ್ದೇಶಕ ಯಾರೆಲ್ಲ ಇರ್ತಾರೆ ಎಲ್ಲರನ್ನೂ ಕೂಡ ಅಷ್ಟೇ ಅಲ್ಲಿಂದ ಹೊರಗಡೆ ಹೋಗುವಂತೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ರು.
ಪೊಲೀಸರ ವಿಚಾರಣೆ ಬಳಿಕ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ್ದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಅವತ್ತು ಪೊಲೀಸರು ಸ್ಥಳಕ್ಕೆ ಬಂದಿಲ್ಲ, ಪಬ್ ಮುಚ್ಚುವಂತೆಯೂ ತಿಳಿಸಿರ್ಲಿಲ್ಲ ಅಂತ ಮಾಹಿತಿಯನ್ನ ಕೊಟ್ಟಿದ್ರು. ಪೊಲೀಸರ ವಿರುದ್ಧ ರಾಕ್ಲೈನ್ ವೆಂಕಟೇಶ್ ಮಾಡಿರುವ ಆರೋಪ ಸುಳ್ಳು ಎಂಬುದಕ್ಕೆ ಖಾಕಿ ಪಡೆ ಸಾಕ್ಷಿ ರಿಲೀಸ್ ಮಾಡಿದೆ ಎನ್ನಬಹುದು.
ಬಹುತೇಕ ನಾಳೆ ಅಥವಾ ನಾಳಿದ್ದು ಈ ಒಂದು ವರದಿ ಕಮಿಷನರ್ ಕೈ ಸೇರಿದ್ದು ಮುಂದೆ ಪೊಲೀಸರು ಯಾವ ರೀತಿಯ ಅಂತ ಒಂದು ಕ್ರಮಕ್ಕೆ ಮುಂದಾಗ್ತಾರೆ ಅನ್ನುವಂಥದ್ದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.